Praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಅಂದ್ರೆ ಯಾವಾಗ ನಾವು ದೇವರ ವಾಕ್ಯವನ್ನು ನಾವು ಗಮನ ಇಟ್ಟು ಅದನ್ನ ಕೇಳಿ ನಂಬಿ ಅದನ್ನ ಘೋಷಣೆ ಮಾಡ್ತೀವೋ, ಆಗ ಆ ವಾಕ್ಯದ ಮೂಲಕವಾಗಿ ನಮ್ಮ ಜೀವಿತವನ್ನ ದೇವರು ಉದ್ಧರಿಸುವಂತ ಕರ್ತನಾಗಿದ್ದಾನೆ. ಈ ಒಂದು ದಿವಸವೂ ಸಹ ಒಂದು ವಾಕ್ಯವನ್ನು ಓದ್ಕೊಳ್ಳೋಣ. ಜ್ಞಾನೋಕ್ತಿ ಇಪ್ಪತ್ತ ಎಂಟು ಹದಿಮೂರನೇ ವಚನ. ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು. ಅಲ್ಲೆಲೂಯ. ನೋಡ್ರಿ, ದೇವರ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದೆ. ನಾವು ಎಷ್ಟೋ ಸಾರಿ ನಾವ್ ಏನ್ ಮಾಡ್ತೀವಿ ಅಂದ್ರೆ, ನಮ್ಮ ತಪ್ಪುಗಳನ್ನ ನಾವು ಮುಚ್ಕೊಳ್ತೀವಿ, ನಾವು ಮರೆ ಮಾಡ್ಕೊಳ್ತೀವಿ, ನಾನು ಆತರ ಇಲ್ಲವೇ ಇಲ್ಲ ಎಂಬುದಾಗಿ. ಯಾಕಂದ್ರೆ ಅವರ ತಪ್ಪುಗಳನ್ನ ನಾವು ಕರ್ತನು ತಿಳಿಸಬೇಕಾದಾಗ ಆ ತಪ್ಪುಗಳು ಹೌದು ನಾನು ಮಾಡ್ತಾ ಇದ್ದೀನಿ ಎಂಬುದಾಗಿ ಒಪ್ಪಿಕೊಳ್ಳುವಂಥದ್ದು ಬಹಳ ರೇರ್ ಆಗಿದೆ. ಯಾಕಂದ್ರೆ ಅವಿದ್ಯತ್ವ ಅನ್ನುವಂಥದ್ದು ನಮ್ಮ ಒಳಗಡೆ ಇರಬೇಕಾದಾಗ ತಪ್ಪುಗಳನ್ನ ನಾವು ಒಪ್ಪಿಕೊಳ್ಳೋದಿಲ್ಲ. ಸೌಲನ ಜೀವಿತವನ್ನು ನೋಡ್ರಿ, ಆತ ಏನ್ ಮಾಡ್ತಾನೆ ಅಂದ್ರೆ ತನ್ನ ಮಾಡಿದಂತ ಅವಿದ್ಯತ್ವದ ಕೆಲಸವನ್ನ ತನ್ನ ಸಾಮುವೇಲನ ಮುಂಭಾಗದಲ್ಲಿ ಆತನು ಒಪ್ಪಿಕೊಳ್ಳಲಿಲ್ಲ. ಅದು ಒಪ್ಪಿಕೊಳ್ಳದೆ ಇದ್ದ ನಿಮಿತ್ತವಾಗಿ ಕರ್ತನು ಆತನ ಅರಸ ಸ್ಥಾನದಿಂದ ತೆಗೆದು ಬಿಡ್ತಾನೆ. ಆದ್ರೆ ಅದೇ ಒಂದು ಪ್ರಕಾರವಾಗಿ ದಾವೀದನ ನೋಡೋದಾದ್ರೆ, ದಾವೀದ ಏನ್ ಮಾಡ್ತಾನೆ, ತಾನು ಮಾಡಿದಂತ ನೀಚ ಕೃತ್ಯವನ್ನ ಒಬ್ಬ ಪ್ರವಾದಿಯ ಮೂಲಕವಾಗಿ ದೇವರು ಪ್ರಕಟಪಡಿಸ್ತಾರೆ, ನೀ ಇಂಥ ಕೆಲಸ ಮಾಡಿದೆ ಎಂಬುದಾಗಿ. ಅವನು ಇಮ್ಮಿಡಿಯೇಟ್ಲಿ ನಾನು ತಾನು ಮಾಡಿದ ತಪ್ಪನ್ನ ಒಪ್ಪಿಕೊಳ್ತಾನೆ. ಒಬ್ಬ ಅರಸ, ಯೋಚನೆ ಮಾಡಿ ನೋಡ್ರಿ, ಅವ ಎಲ್ಲಾ ಸಭೆ ಜನಗಳು ಕೂತಿರ್ಬೇಕಾದಾಗ ನೀನಿಂತ ತಪ್ಪು ಮಾಡ್ತಾ ಇದೀಯ ಎಂಬುದಾಗಿ ಹೇಳಿದ ತಕ್ಷಣನೇ ಆತನು ತಗ್ಗಿಸಿಕೊಂಡು, ನಾನು ಮಾಡಿದ ತಪ್ಪು, ದೇವರಿಗೆ ಇಷ್ಟ ಇಲ್ಲದ ಕಾರ್ಯಗಳನ್ನ ನಾನು ಮಾಡಿಬಿಟ್ಟಿದ್ದೀನಿ ಎಂಬುದಾಗಿ ಆತನು ಹೇಳ್ತಾನೆ. ಇವತ್ತು ಯೋಚನೆ ಮಾಡ್ರಿ, ಒಂದು ನಾಲ್ಕೈದು ಜನ ಕುಂತಿರ್ಬೇಕ ಸಂದರ್ಭದಲ್ಲಿ ನಿನ್ನ ತಪ್ಪುಗಳು ಏನಾದ್ರೂ ಇರುವುದಾದ್ರೆ, ನಿನ್ನ ಓನರು, ನಿನ್ನ ತಂದೆ ತಾಯಿಗಳು, ಯಾರನ್ನ ಒಬ್ರು ಆ ತಪ್ಪುಗಳನ್ನ ಆ ಅಷ್ಟು ಜನಗಳ ಮುಂದೆ ನಿನಗೆ ಹೇಳಿ ಬೈಯುವುದಾದರೆ ನಿನ್ನ ಹೃದಯ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯನಾ? ಅಲ್ಲೆಲೂಯ. ಇವತ್ತು ನಿನ್ನ ಒಳಗಡೆ ವಿಧೇಯತ್ವ, ತಗ್ಗಿಸುವಿಕೆ ಇಲ್ಲ ಅಂತಂದ್ರೆ ನೀನು ತಪ್ಪುಗಳನ್ನ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ.
ಇವತ್ತು ನಿನ್ನ ಜೀವಿತವನ್ನ ಬಾಧಿಸಲ್ಪಡ್ತಾ ಇರುವುದು ಯಾವುದು ಅಂದ್ರೆ, ನಿನ್ನ ಒಳಗಡೆ ತಪ್ಪುಗಳನ್ನ ಒಪ್ಪಿಕೊಳ್ಳದಲ್ಲಿರುವಂತ ಕೆಟ್ಟ ಸ್ವಭಾವ. ದೇವರ ವಾಕ್ಯ ಹೇಳ್ತದೆ, ಯಾರು ತಪ್ಪುಗಳನ್ನ ಒಪ್ಪಿಕೊಳ್ತಾರೋ, ತಮ್ಮ ಪಾಪಗಳನ್ನ ಅರಿಕೆ ಮಾಡ್ತಾರೋ, ನಾನು ಮಾಡಿದ್ದೀನಿ ತಪ್ಪು, ಈ ತಪ್ಪನ್ನ ಕ್ಷಮಿಸು ದೇವರೇ ಎಂಬುದಾಗಿ, ಅವರ ಜೀವಿತವನ್ನ ದೇವರು ಉದ್ಧರಿಸುವಂತವರಾಗಿದ್ದಾರೆ. ಅವರಿಗೆ ಶುಭವಾಗ್ತದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದನ್ನ ಬಿಟ್ಟು ಬಿಡುವವನಿಗೆ ಕರುಣೆ ದೊರಕ್ತದೆ ಎಂಬುದಾಗಿ ದೇವರು ಹೇಳ್ತಾರೆ. ನೋಡ್ರಿ, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರಕ್ತದೆ. ನಾವು ಒಪ್ಪಿಕೊಳ್ಳುವುದು ಮಾತ್ರ ಅಲ್ಲ, ಆ ದಿನ ನಾವು ದೇವರ ಸಮ್ಮುಖದಲ್ಲಿ ಹೇಳಿದ ತಕ್ಷಣವೇ ಅದನ್ನ ನಾವು ಬಿಟ್ಟು ಬಿಡಬೇಕು. ನಾವು ಯಾವಾಗ ಅದನ್ನ ಬಿಟ್ಟು ಬಿಡ್ತೀವೋ, ಒಪ್ಪಿಕೊಳ್ಳುವಂಥದ್ದು ಒಂದು ಭಾಗ ಇರೋದಾದ್ರೆ ಅದನ್ನ ಬಿಟ್ಟು ಬಿಡುವುದು ಇನ್ನೊಂದು ಭಾಗ ಇರಬೇಕು. ಇವತ್ತು ಸಿದ್ಧವಾಗಿದ್ದೀರಾ? ಈ ದಿವಸ ದೇವರು ನಿಮಗೆ ಕೊಡ್ತಿರುವಂತ ಒಂದು ಬೀಗದ ಕೈ, ಇದನ್ನ ನೀವು ಓಪನ್ ಮಾಡುವುದಾದ್ರೆ ಇದರಿಂದ ಇರುವಂತ ಒಂದು ದೊಡ್ಡ ಆಶೀರ್ವಾದವನ್ನ ನೀವು ಪಡ್ಕೊಳ್ಳಲಿಕ್ಕಿದ್ದೀರಾ. ಒಪ್ಪಿಕೊಳ್ಳಲಿಕ್ಕೆ ಸಿದ್ಧವಾಗಿದ್ದೀರಾ? ಇವತ್ತು ದೇವರ ಮುಂದೆ ಅರಕೆ ಮಾಡ್ತೀರಾ? ದೇವರೇ, ನಾನು ಮಾಡಿದ ತಪ್ಪುಗಳಿಗಾಗಿ ನಾನು ಕ್ಷಮಾಪಣೆ ಕೇಳ್ತಾ ಇದ್ದೀನಿ. ಇವತ್ತು ನೀವು ಯಾವಾಗ ಒಪ್ಪಿಕೊಳ್ತೀರೋ, ಅದನ್ನ ಯಾವಾಗ ಬಿಟ್ಟು ಬಿಡ್ತೀರೋ, ನಿಮ್ಮ ಜೀವಿತದಲ್ಲಿ ದೇವರು ದೊಡ್ಡ ಕಾರ್ಯವನ್ನ, ಅದ್ಭುತವನ್ನ ನಡೆಸಲಿಕ್ಕಿದ್ದಾನೆ. ಏನೇ ಇದ್ರು ಸರಿನೇ, ಎಂತ ನೀಚ ಕೃತ್ಯ ಇದ್ರು ಸರಿನೇ, ಮೊದಲು ಒಪ್ಪಿಕೊಳ್ಳೋದನ್ನ ಕಲೀರಿ, ಮೊದಲು ಅದನ್ನ ಬಿಟ್ಟು ಬಿಡುವುದನ್ನ ಕಲೀರಿ. ಕರ್ತನು ನಿಮ್ಮ ಜೀವಿತವನ್ನ ಒಂದು ಬೇರೆ ರೀತಿಯಾಗಿ ಆಶೀರ್ವಾದ ಮಾಡುವಂತವನಾಗಿದ್ದಾನೆ. ಅಲ್ಲೆಲೂಯ. ತಂದೆಯಾದ ದೇವರೇ, ನಾವು ಮಾಡಿದಂತ ರಾಜ ಇಷ್ಟು ವರ್ಷಗಳು ತಿಳಿದು ತಿಳಿಯದೆ ರಾಜ ಎಷ್ಟೋ ತಪ್ಪುಗಳನ್ನ ಮಾಡಿದೀವಿ. ದೇವರೇ, ಎಷ್ಟೋ ಹೊಟ್ಟೆ ಕಿಚ್ಚುಗಳಿಂದ ನಡೆದುಕೊಂಡಿದ್ದೀವಿ. ಒಬ್ಬರು ಆಶೀರ್ವಾದ ಹೊಂದುವಂಥದ್ದು, ಒಬ್ಬರನ್ನು ನೋಡಿದಾಗ ಹೊಟ್ಟೆ ಕಿಚ್ಚುಗಳು ಬರ್ತದೆ. ಒಬ್ಬರ ಆಶೀರ್ವಾದ ಹೊಂದಿರುವುದನ್ನ ನೋಡೋದಾದ್ರೆ ನಮ್ಗೆ ಹೊಟ್ಟೆ ಕಿಚ್ಚು ಬರ್ತದೆ. ಗರ್ವದಲ್ಲಿ ನಡೆದಿದ್ದೀವಿ, ಅವಿಧೇಯತ್ವದಲ್ಲಿ ನಡೆದಿದ್ದೀವಿ, ಎಷ್ಟೋ ಸಾರಿ ಸುಳ್ಳುಗಳು ಹೇಳಿದೀವಿ, ಎಷ್ಟೋ ಸಾರಿ ಇನ್ನೊಬ್ಬರ ಕುರಿತಾಗಿ ನಾವು ಮಾತನಾಡಿದೀವಿ, ಎಷ್ಟೋ ನೀಚ ಕೃತ್ಯಗಳನ್ನ ನಾವು ಮಾಡಿದೀವಿ, ಎಷ್ಟೋ ಸಾರಿ ದೇವರೇ ನಮ್ಮ ಹತ್ರ ಇರುವಂತದನ್ನ ರಾಜ ನಾವು ಬಚ್ಚಿಟ್ಟಿದ್ದೀವಿ. ಅಪ್ಪ, ಈ ಸಮಯದಲ್ಲಿ ನಮ್ಮನ್ನು ಒಪ್ಪಿಸಿ ಕೊಡ್ತಾ ಇದೀವಪ್ಪ. ನಮ್ಮ ಎಲ್ಲಾ ಪಾಪಗಳನ್ನ ಅರಿಕೆ ಮಾಡ್ತಾ ಇದ್ದೀನಿ. ನಾವು ತಪ್ಪುಗಳು, ಪಾಪಿಗಳು ಎಂಬುದಾಗಿ ಅರಿಕೆ ಮಾಡ್ತಾ ಇದ್ದೀನಿ. ದೇವರೇ, ನಮ್ಮನ್ನು ಇವತ್ತು ನಿನ್ನ ರಕ್ತದಿಂದ ನಮ್ಮನ್ನು ಶುದ್ಧೀಕರಿಸು. ನಮ್ಮ ಆಶೀರ್ವಾದಗಳಿಗೆ, ನಮ್ಮ ಬಿಡುಗಡೆಗೆ ಇರುವಂತ ಎಲ್ಲಾ ತಡೆಗಳನ್ನ ಇವತ್ತು ಒಡೆದಾಕು ಸ್ವಾಮಿ, ಎಲ್ಲವನ್ನ ಒಡೆದಾಕು ಸ್ವಾಮಿ. ನಮಗೆ ಶುಭವನ್ನು ಉಂಟು ಮಾಡು ಕರ್ತನೆ. ಇಂದು ನಮ್ಮ ಪ್ರಾರ್ಥನೆಯನ್ನು ಕೇಳಿ ನೀನು ಶುಭವನ್ನು ತಂದಿದ್ದಕ್ಕಾಗಿ ಸ್ತೋತ್ರ, ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ, ಅಭಿವೃದ್ಧಿ ಪಡಿಸಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೆನ್.